Hi hello friends, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ಶನಿವಾರ, ಬೆಳಗ್ಗೆ 6:40 ಆಗೈತ್ರಿ. ನಾಷ್ಟಕ್ಕೆ ರೆಡಿ ಮಾಡ್ತೀನಿ. ಇವತ್ತಿನ ನಾಷ್ಟಕ್ಕೆ ಮಾಡ್ತೀನಪ್ಪ ಅಂತಂದ್ರೆ, ನಮ್ಮ ಮನೆಯೊಳಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಇದು ಮೆಂತ್ಯ ಪಲಾವ. ಅದನ್ನ ಮಾಡಾಕತ್ತಿದ್ದೀನಿ. ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ ರೀ. ನಾನು ಬೆಳಗ್ಗೆನೆ ಎದ್ಬಿಟ್ಟು ಎಲ್ಲ ರೆಡಿ ಮಾಡಿಟ್ಟು ಜಳಕ ಮಾಡಿ ಬಂದಿದ್ದೀನಿ. ಈಗ ಪಟ್ ಪಟ್ ಅಂತೇಳಿ ಮಾಡ್ಕೊಂಬಿಡಣ್ರಿ. ಅಕ್ಕಿ ತೊಳೆದಿಟ್ಟಿದ್ದೀನಿ ಮತ್ತು ಸ್ವಲ್ಪ ಮಸಾಲೆ ಎಲ್ಲ ತೆಗೆದಿಟ್ಟಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಎಲ್ಲ ಸುಲ್ಬಿಟ್ಟು ಕಟ್ ಮಾಡಿ ಇಟ್ಟಿದ್ದೀನಿ ಮತ್ತು ಕೊಬ್ಬರಿನ ಕಟ್ ಮಾಡಿ ಇಟ್ಟಿದ್ದೀನಿ. ಮೆಂತ್ಯ ಪಲಾವ್ ಮಾಡ್ಕೊಂಡ್ಬಿಟ್ಟು ಕೋಸಂಬರಿ ಮಾಡ್ಕೊಂತೀನಿ ರೀ. ಸಲಾಡು ಅಂತಾರು, ಕೋಸಂಬರಿನೂ ಅಂತಾರು. ಸೌತೆಕಾಯಿ ಮತ್ತು ಉಳ್ಳಾಗಡ್ಡಿನ ಹಾಕಿಬಿಟ್ಟು, ಇಲ್ಲಿ ಉಳ್ಳಾಗಡ್ಡಿ ಏನು ಮಾಡೀನಂದ್ರೆ ಸಪ್ಪಿ ತೆಗೆದು ನೀರೊಳಗೆ ಹಾಕಿಟ್ಟಿದ್ದೀನಿ. ಭಾಳ ಕಾಂಗ್ ಅದಾವ ಇವು, ಕಟ್ ಮಾಡೋಕೆ ಆಗಂಗಿಲ್ಲ, ಅಷ್ಟು ಕಣ್ಣು ನೀರು ಬರ್ತಾವು. ಅದಕ್ಕಂತೇಳಿನೇ ಮ್ಯಾಲಿನ ಸಪ್ಪಿ ತೆಗೆದು ನೀರೊಳಗೆ ಹಾಕಿ ಕಟ್ ಮಾಡಿಬಿಟ್ರೆ ಅಷ್ಟು ಕಾಂಗ್ ಹತ್ತಂಗಿಲ್ಲ ರೀ. ಅದಕ್ಕಂತ ನೀರಾಗ ಹಾಕಿ ಇಟ್ಟಿದ್ದೀನಿ. ಈಗ ಫಸ್ಟಿಗೆ ಮಸಾಲೆ ರುಬ್ಕೊಂಡ್ಬಿಡ್ತೀನಿ. ಈಚೆ ಕಡೆ ಗ್ಯಾಸ್ ಮೇಲೆ ನೀರು ಕಾಸಕ್ಕೆ ಇಟ್ಟಿದ್ದೀನಿ ರೀ. ಇವತ್ತು ಮಣ್ಣಿನ ಪಾತ್ರೆ ಒಳಗೆ ಅನ್ನ ಮಾಡ್ಕೋಬೇಕಂತೇಳಿ. ಕುಕ್ಕರ್ದಕ್ಕಿಂತ ಈ ಮಣ್ಣಿನ ಪಾತ್ರೆ ಒಳಗೆ ಅನ್ನ ಚಲೋ ಆಗ್ತೈತಿ. ಫಸ್ಟಿಗೆ ಮಸಾಲೆ ರುಬ್ಕೊಳಕ ಇಲ್ಲಿ ಮಸಾಲೆ ತೊಗೊಂಡಿದ್ದೀನಿ ಸ್ವಲ್ಪ. ಮೆಂತಿ ಪಲ್ಯ ನಿನ್ನೆ ಸೋಸಿ ತೊಳೆದು ಎಲ್ಲ ಮಾಡಿ ಇಟ್ಟಿದ್ದೀನಿ ರೀ. ಇದಕ್ಕೆ ಮಸಾಲೆಗೆ ಏನಂದ್ರೆ ಸ್ವಲ್ಪ ಒಂದೆರಡು ಚಮಚ ಅಷ್ಟು ಧನಿಯಾ ಅಂತಾರು, ನಮ್ಮ ಕಡೆ ಹಮೇಸ್ ಅಂತಾರೆ. ಇದು ಒಂದೆರಡು ಚಮಚ ತೊಗೊಂಡಿದ್ದೀನಿ. ಒಂದು 10ರಿಂದ 12 ಕಾಳು ಮೆಣಸು, ಸ್ವಲ್ಪ ದಾಲ್ಚಿನ್ನಿ, ಲವಂಗ. ಇದು ಸ್ಟಾರ್ ಹೂವು ಮತ್ತು ಪಲಾವ್ ಎಲೆ ಒಗ್ಗರಣೆ ಹಾಕ್ಬೇಕ್ರಿ. ಇದನ್ನ ರುಬ್ಕೊಳಕ್ಕೆ ಹಾಕಬೇಕು. ಪಲಾವ್ ಎಲೆ ಮತ್ತು ಸ್ಟಾರ್ ಹೂವು ಇಟ್ಟಿದ್ದೀನಿ ಹಾಗೆ. ಮತ್ತು ನಿಂಬೆಹಣ್ಣ ಎತ್ತಿಡ್ತೀನಿ. ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿ ಒಂದು ಐದಾರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಇವನ್ನು ಹಾಕಿಬಿಡ್ತೀನಿ. ಮತ್ತು ಕೊಬ್ಬರಿ ಮತ್ತು ಒಂದು ದೊಡ್ಡ ಸೈಜ್ ಉಳ್ಳಾಗಡ್ಡಿ ರೀ. ಒಗ್ಗರಣೆ ಸ್ವಲ್ಪ ಹಾಕಬೇಕು, ಆಮೇಲೆ ಕಟ್ ಮಾಡ್ಕೊತೀನಿ. ಇದು ರುಬ್ಬಕ್ಕೆ ಹಾಕ್ತೀನಿ ರೀ. ಸ್ವಲ್ಪ ದಪ್ಪ ಕಟ್ ಮಾಡಿಬಿಟ್ಟು ಹಾಕ್ಬಿಟ್ರೆ ಅದು ಸಣ್ಣ ಆಗುತ್ತೆ ರುಬ್ಬ ಬಂದಾಗ. ಮತ್ತು ಒಂದೆರಡು ಟೊಮೆಟೊ, ಒಂದೆರಡು ಟೊಮೆಟೊ ಹಾಕಿದ್ದೀನಿ ರೀ. ಮತ್ತು ಸ್ವಲ್ಪ ಕೊತ್ತಂಬರಿ, ಫಸ್ಟಿಗೆ ಇದಿಷ್ಟ ರುಬ್ಕೊಂತಿದ್ರೆ ಆಮೇಲೆ ಮೆಂತಿ ಪಲ್ಯ ಹಾಕ್ಕೊಂತೀನಿ. ಯಾಕಂದ್ರೆ ಅಷ್ಟು ಒಮ್ಮೆ ಹಾಕಿಬಿಟ್ರೆ ಅದು ಸಣ್ಣ ಆಗಂಗಿಲ್ಲ ಅಂದ್ರೆ. ಈಗ ಸ್ವಲ್ಪ ನೀರು ಹಾಕಿಬಿಟ್ಟು ರುಬ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಮೆಂತಿ ಪಲ್ಯ ಹಾಕಿಬಿಟ್ಟು ರುಬ್ಕೋಬೇಕು. ಒಮ್ಮೆ ಹಾಕಕ್ಕೆ ಹೋದ್ರೆ ಅದು ಸಣ್ಣ ಆಗಂಗಿಲ್ಲ ಅಂದ್ರೆ. ಇದಿಷ್ಟು ಹಾಕಂಗಿಲ್ಲ ನಾನು, ಒಂದು ಸ್ವಲ್ಪ ಹಾಕ್ತೀನಿ ಇದ್ರೊಳಗೆ. ಒಂದು ಸ್ವಲ್ಪ ನೀರು ಹಾಕಿಬಿಟ್ಟು ಮತ್ತಷ್ಟು ರುಬ್ಕೋಬೇಕು. ಈಗ ರುಬ್ಕೊಂಡ್ಮೇಲೆ ಮತ್ತಷ್ಟು ಹಾಕ್ತೀನಿ ರೀ ಮೆಂತಿ ಪಲ್ಯ, ಮತ್ತಷ್ಟು ಮೆಂತಿ ಪಲ್ಯ ಮತ್ತು ಸ್ವಲ್ಪ ನೀರು ಹಾಕಿ ಮತ್ತೆ ರುಬ್ಕೊತೀನಿ. ಸಾಕ್ರಿ ಇಷ್ಟ. ಒಂದು ಒರಿ ಕಟ್ಟಷ್ಟು ಆಗುತ್ತಿದ್ದು ಅಂದ್ರೆ ಒಂದೂವರೆ ಸೂಡಷ್ಟು ಹಾಕೈತಿ ಮೆಂತಿ ಪಲ್ಯ. ಇಷ್ಟ ಹಾಕಿದಿದ್ರೆ ಮತ್ತು ಸ್ವಲ್ಪ ನೀರು ಹಾಕಿ ರುಬ್ಕೊತೀನಿ. ಈ ರೀತಿ ರುಬ್ಕೊಂಡೆ ಇಟ್ಕೊಂಡಿದ್ದೀನಿ ರೀ. ಇನ್ನೂ ಒಂದು ಉಳ್ಳಾಗಡ್ಡಿ ಕಟ್ ಮಾಡ್ಕೊತೀನಿ. ಸ್ವಲ್ಪ ಸಣ್ಣಗೆ ಉದ್ದುದ್ದಾಗೆ ಒಂದು ಸ್ವಲ್ಪ ಉಳ್ಳಾಗಡ್ಡಿ ಹಾಕ್ಬೇಕ್ರಿ ಒಗ್ಗರಣೆಗೆ ಅಷ್ಟೇ, ಜಾಸ್ತಿ ಏನು ಹಾಕೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ರುಬ್ಬಂದಾಗ ಹಾಕಿರ್ತೀವಲ್ಲ. ನಾನಿಲ್ಲಿ ಒಂದು ಅರ್ಧ ಅಷ್ಟು ಹಾಕ್ತೀನಿ. ಯಾಕಂದ್ರೆ ಕೋಸಂಬರಿ ಅಷ್ಟು ಮಾಡ್ಕೋಬೇಕಾದ್ರೆ ಇದು ಕೋಸಂಬರಿ ಹಾಕಿ ಮಾಡ್ಕೊಳಕ್ಕೆ ಬರ್ತೈತಿ. ಎತ್ತಿಟ್ಕೊತೀನಿ, ಆಮೇಲೆ ಕಟ್ ಮಾಡ್ತೀನಿ. ಫಸ್ಟಿಗೆ ಅನ್ನ ಮಾಡಕ್ಕೆ ಇಟ್ಬಿಡ್ತೀನಿ. ಯಾಕಂದ್ರೆ ಇವತ್ತು ಶನಿವಾರ ಐತಲ್ರಿ, ತನು ಜಲ್ದಿನೇ ಸಾಲಿಗೆ ಹೋಗ್ತಾಳು, 7:30ಗೆ ಹೋಗ್ತಾಳು. ಅದಕ್ಕೆ ಫಸ್ಟಿಗೆ ನಾಷ್ಟಕ್ಕೆ ರೆಡಿ ಮಾಡಿಬಿಡ್ತೀನಿ. ಅನ್ನ ಮಾಡಕ್ಕೆ ಇಟ್ಟೆ ಅಂದರೆ ಅನ್ನ ರೆಡಿ ಆಗೋಟ್ಟಿಗೆ ನಾನು ಈ ಕಡೆ ಕೋಸಂಬರಿ ಮಾಡ್ಕೊಳಕ್ಕೆ ಬರ್ತೈತಿ. ಇಲ್ಲಿ ಮಣ್ಣಿನ ಪಾತ್ರೆ ಕಾಸಕ್ಕೆ ಇಟ್ಟಿದ್ದೀನಿ ರೀ. ಅದಕ್ಕೆ ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊತೀನಿ. ತುಪ್ಪ ಹಾಕಿಬಿಟ್ರಂತೂ ಇನ್ನೂ ಮಸ್ತ್ ಆಗುತ್ತೆ ರೀ. ನಾನಿಲ್ಲಿ ಎಣ್ಣೆ ಹಾಕಾಕತ್ತಿದ್ದೀನಿ. ಈಗ ಎಣ್ಣೆ ಬಿಸಿ ಆಗೈತ್ರಿ. ಒಂದೆರಡು ಪಲಾವ್ ಎಲೆ ಮತ್ತು ಒಂದು ಸ್ಟಾರ್ ಹೂವು ಹಾಕ್ತೀನಿ. ಈಗ ಪಲಾವ್ ಎಲೆ ಸ್ಟಾರ್ ಹೂವು ಸ್ವಲ್ಪ ಹುರ್ಕೋಬೇಕ್ರಿ. ಪಲಾವ್ ಎಲೆ ಮತ್ತು ಸ್ಟಾರ್ ಹೂವು ಸ್ವಲ್ಪ ಹುರ್ಕೊಂಡ್ಮೇಲೆ ಒಂದು ಅರ್ಧ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿದ್ದೀವಲ್ರಿ, ಇದನ್ನ ಹಾಕಿಬಿಡ್ಬೇಕು. ಹಾಕಿ ಸ್ವಲ್ಪ ಹುರ್ಕೋಬೇಕು. ಉಳ್ಳಾಗಡ್ಡಿ ಸ್ವಲ್ಪ ಹುರ್ಕೊಂಡ್ಮೇಲೆ ಇಲ್ಲಿ ಏನು ರುಬ್ಬಿಟ್ಟಿದ್ದೀವಲ್ಲ ಮಸಾಲೆ, ಇದನ್ನ ಹಾಕ್ಬಿಡೋಣ. ಹಾಕಿ ಸ್ವಲ್ಪ ಬೆನ್ಸ್ಕೋಬೇಕ್ರಿ. ಇದು ಒಂದೆರಡು ನಿಮಿಷ ಬೆನ್ಸ್ಕೋಬೇಕು. ಇದಕ್ಕೆ ಒಂದು ಚಮಚದಷ್ಟು ಪುದೀನ ಚಟ್ನಿ ಹಾಕ್ತೀನಿ ರೀ ನಾನು. ಪುದೀನ ಇದ್ದರೆ ಇದರ ಮಸಾಲೆ ರುಬ್ಬಂದಾಗ ಹಾಕ್ಬೋದಿತ್ತು, ನಾನೆಲ್ಲ ಪೇಸ್ಟ್ ಮಾಡಿರ್ತೀನಲ್ಲ, ಅದನ್ನ ಒಂದು ಚಮಚದಷ್ಟು ಹಾಕಿದ್ದೀನಿ.
ಈಗ ಒಂದಿದು 2 ನಿಮಿಷ ಬೆನ್ಸ್ಕೊಂಡು ನೋಡ್ರಿ. ಇದಕ್ಕೆ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣು ಹಾಕೊಳ್ಳೋಣ. ನಿಂಬೆಹಣ್ಣು ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಂಡು ಅಕ್ಕಿ ತೊಳೆದಿಟ್ಟಿದ್ದನ್ನು ಹಾಕಿಬಿಡ್ಬೇಕ್ರಿ. ನಾನಿಲ್ಲಿ ಅಕ್ಕಿ ತೊಳೆದಿಟ್ಟಿದ್ದೆ ರೀ, ಒಂದು ಅರ್ಧ ತಾಸು ಆಯಿತು. ಇವು ನುಚ್ಚಕ್ಕಿ ಅದಾವ್ರಿ, ಅದನ್ನ ತೊಗೊಂಡಿದ್ದೀನಿ ನಾನು. ನಾವು ಮನೆಯೊಳಗೆ ಯಾವ ಅಕ್ಕಿ ಇರ್ತಾವಲ್ಲ ಅವನ್ನ ತೊಗೋಬೋದು. ರೇಷನ್ ಅಕ್ಕಿಯಿಂದನೂ ಮಾಡ್ಕೋಬೋದು ರೀ. ರಗಡ್ ಸಲ ಮಾಡಿದ್ದೀನಿ ನಾನು, ಅದನ್ನು ಚಲೋ ಆಗುತ್ತೆ. ಅಕ್ಕಿ ಹಾಕಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಇಲ್ಲಿ ಮಿಕ್ಸರ್ ಜಾರಿಗೆ ಸ್ವಲ್ಪ ನೀರು ಹಾಕಿ ಹಾಕಿದ್ದೀನಿ ರೀ. ಮತ್ತು ಬಿಸಿನೀರು ಹಾಕಾಕತ್ತಿದ್ದೀನಿ ನಾನು, ಯಾಕಂದ್ರೆ ಜಲ್ದಿ ಆಗುತ್ತೆ ಅನ್ನ ಬಿಸಿನೀರು ಹಾಕಿಬಿಟ್ರೆ. ಇದು ಒಂದು ಗ್ಲಾಸಿಗೆ 2 ಗ್ಲಾಸ್ ಅಷ್ಟು ನೀರು ಹಾಕ್ಬೇಕ್ರಿ ಅನ್ನ ಮಾಡ್ಕೊಳಕ್ಕೆ. ನಾವು ಅಕ್ಕಿ ಎಷ್ಟು ತೊಗೊಂತೀವಲ್ಲ ಅದ್ರದ ಡಬಲ್ ನೀರು ಹಾಕಬೇಕು. ಈಗ ರುಚಿಗೆ ತಕ್ಕಷ್ಟ ಉಪ್ಪು ಹಾಕ್ಬಿಡೋಣ. ಬೆಲ್ಲ ಹಾಕೊಳ್ಳಂದ್ರೆ ಒಂದಿಷ್ಟ ಬೆಲ್ಲ ಹಾಕಿದ್ನಿ. ಹಾಕಿ ಮಿಕ್ಸ್ ಮಾಡ್ಕೊಂಡು ಮುಚ್ಚಿಟ್ಟ ಬೆನ್ಸ್ಕೋಬೇಕ್ರಿ. ಉಳ್ಳಾಗಡ್ಡಿ ಕಟ್ ಮಾಡಿಟ್ಟಿದ್ದೀನಿ ಆಲ್ರೆಡಿ. ಸೌತಿಕಾಯಿ ಅಷ್ಟ ಕಟ್ ಮಾಡ್ಕೊತೀನಿ. ಸೌತಿಕಾಯಿ ಕಟ್ ಮಾಡೋದು ದೊಡ್ಡ ಕೆಲಸ ನೋಡ್ರಿ, ಯಾಕಂದ್ರೆ ಸಣ್ಣ ಸಣ್ಣ ಕಟ್ ಮಾಡೋಕೆ ಆಗಂಗಿಲ್ಲ. ಅದಕ್ಕೆ ನಾನು ಏನು ಮಾಡ್ತೀನಿ ಅಂದ್ರೆ ಈ ರೀತಿ ಮಾಡಿಟ್ಟು ಕಟ್ ಮಾಡ್ಕೊತೀನಿ. ಅವಾಗ ಸಣ್ಣಗೆ ಆಗುತ್ತೆ, ಅಂದ್ರೆ ಟೈಮ್ ಹಿಡಿತೈತಿ ಸ್ವಲ್ಪ. ಎಷ್ಟು ಸಣ್ಣ ಕಟ್ ಮಾಡ್ತೀವಲ್ರಿ ಅಷ್ಟು ಕೋಸಂಬರಿ ಟೇಸ್ಟ್ ಆಗುತ್ತೆ. ದಪ್ಪ ದಪ್ಪ ಕಟ್ ಮಾಡಿ ಹಾಕಿಬಿಟ್ರೆ ರುಚಿ ಆಗಂಗಿಲ್ಲ ಅಷ್ಟೇ. ಹಾಗಾದ್ರೆ ಉಳ್ಳಾಗಡ್ಡಿ ಮತ್ತು ಸೌತೆಕಾಯಿ ಕೊತ್ತಂಬರಿ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ. ಮತ್ತು ಈ ಕಡೆ ಅನ್ನನೂ ರೆಡಿ ಆಕತೈತಿ. ಅವಾಗ ಅವಾಗ ಮಿಕ್ಸ್ ಮಾಡ್ತಾ ಇರ್ಬೇಕ್ರಿ. ನಾನೀಗ ಒಂದ್ 2 ಸಲ ಮಿಕ್ಸ್ ಮಾಡಿದ್ದೀನಿ. ಆಲ್ಮೋಸ್ಟ್ ಬೆಂದೈತ್ರಿ, ಇನ್ನೊಂದು ಸ್ವಲ್ಪ ಬೆನಿಬೇಕು. ಗ್ಯಾಸ್ ಸಣ್ಣ ಮಾಡಿ ಮುಚ್ಚಿಟ್ಬಿಡ್ತೀನಿ. ಕೋಸಂಬರಿ ಮಾಡ್ಕೊಳಕ್ರಿ ಸೌತೆಕಾಯಿ ಉಳ್ಳಾಗಡ್ಡಿ ಕಟ್ ಮಾಡಿದ್ದು ಕೊತ್ತಂಬರಿ ಹಾಕ್ಬಿಟ್ಟು ಮೊಸರ ಸ್ವಲ್ಪ ಸಕ್ಕರೆ ಅಷ್ಟೇ ಹಾಕೋದ್ರಿ. ಮೆಣಸಿನ್ಕಾಯಿ ಅದು ಹಾಕಕ್ಕೆ ಹೋಗಂಗಿಲ್ಲ ನಾನು, ಯಾಕಂದ್ರೆ ತಿನ್ನಾಕ ಇಷ್ಟಪಡಂಗಿಲ್ಲ ರೀ ಮನುತನು, ಅದಕ್ಕಂತೇಳಿ.
ಸೌತೆಕಾಯಿ, ಉಳ್ಳಾಗಡ್ಡಿ ಮತ್ತು ಕೊತ್ತಂಬರಿ ಅಷ್ಟು ಹಾಕಿ, ಮೊಸರು ಹಾಕಿ, ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಇಟ್ಬಿಡೋದು ಅಷ್ಟೇ. ಯಾವಾಗಲೂ ಸೌತೆಕಾಯಿ ಈ ರೀತಿ ಸಣ್ಣ ಕಟ್ ಮಾಡಿಬಿಟ್ರೆ ಕೋಸಂಬರಿ ಟೇಸ್ಟ್ ಆಗುತ್ತೆ ರೀ. ಮತ್ತು ಮೊಸರೆಲ್ಲ ಅದ್ರ ಜೊತೆ ಮಿಕ್ಸ್ ಆಗುತ್ತೆ. ದಪ್ಪ ದಪ್ಪ ಕಟ್ ಮಾಡಿಬಿಟ್ರೆ ಸರಿಯಾಗಿ ಮಿಕ್ಸ್ ಆಗಂಗಿಲ್ಲ ಅದು. ಒಂದು ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ, ಮತ್ತು ಸ್ವಲ್ಪ ರುಚಿ ತಕ್ಕಷ್ಟು ಉಪ್ಪು, ಮೊಸರು ಹಾಕಿಬಿಡೋದು ಅಷ್ಟೇ. ಚಮಚಿ. ನಮ್ಮ ಮೊಸರು ಗಟ್ಟಿ ಆಗಿಲ್ಲ ರೀ. 7 ಗಂಟೆಗೆ 8 ಗಂಟೆಗೆ ಹೆಪ್ಪ ಹಾಕಿದ್ದೀನಿ, ಬಟ್ ಅಷ್ಟಿನ್ನ ಸರಿಯಾಗಿ ಆಗಿಲ್ಲ. ಎಷ್ಟು ಬೇಕಲ್ಲ ಅಷ್ಟು ಮೊಸರು ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡ್ಕೊಂಬಿಡೋದು ಅಷ್ಟೇ. ಯಾವುದೇ ಪಲಾವ್ ಮತ್ತು ರೈಸ್ ಜೊತೆ ಮಸ್ತ್ ಹತ್ತತ್ರಿ ಕೋಸಂಬರಿ ತಿನ್ನಾಕ. ಇದ್ರೆ ಕ್ಯಾರೆಟ್ನು ಹಾಕ್ಬೇಕಂದ್ರೆ ಮಸ್ತ್ ಆಗುತ್ತೆ, ಬಟ್ ನನ್ನ ಕಡೆ ಇದ್ದಿದ್ದಿಲ್ಲ ಅಂದ್ರೆ ನಾನು ಸೌತೆಕಾಯಿ ಮತ್ತು ಉಳ್ಳಾಗಡ್ಡಿ ಅಷ್ಟೇ ಹಾಕಿದ್ದು. ಹಾಗಾದ್ರೆ ಮಸ್ತಾಗಿ ರೆಡಿ ಐತಿ. ಇಷ್ಟಿದ್ರೆ ಸಾಕು. ಅನ್ನನೂ ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಿಡ್ತೀನಿ. ಕುಕ್ಕರ್ದಾಗ ಮಾಡ್ಕೋದು ಈಜಿ ರೀ. ಓಪನ್ ಪಾತ್ರೆ ಒಳಗೆ ಮಾಡ್ಕೋಕ್ಕಿಂತ ಕುಕ್ಕರ್ದಾಗ ಮಾಡ್ಕೋದು ಜಲ್ದಿ ಆಗುತ್ತೆ. ಎರಡು ವಿಷಲ್ ಆಗಿಬಿಟ್ರೆ. ಹಾಂ, ಆಗೈತೆ. ಇನ್ನೊಂದು ಸ್ವಲ್ಪ ಬೆಂದೈತಿ, ಇನ್ನೊಂದು ಸ್ವಲ್ಪ ಮುಚ್ಚಿಡೋಣ. ಹುಂಗ್ ಒಯ್ಬೇಕಲ್ಲ. ಈಗ ಅನ್ನ ಬೆಂದೈತಿ ನೋಡ್ರಿ. ಇನ್ನೊಂದು ಸ್ವಲ್ಪ ಇದು ಆಗಬೇಕು, ಬಟ್ ಸ್ಕೂಲ್ ಟೈಮ್ ಆಗಿದ್ಲ, ಅದಕ್ಕೆ ನನಗೆ ಸ್ವಲ್ಪ ಹಾಕಿ ಕೊಡ್ತೀನಿ. ಒಂದು ಸ್ವಲ್ಪ ಮುಚ್ಚಿಡ್ತೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಅದು ಬಿಡಿ ಬಿಡಿ ಆಗುತ್ತೆ ರೀ. ಬಿಸಿ ಇದ್ದಾಗ ಅಷ್ಟು ಮಸಾಲೆ ಜಾಸ್ತಿ ಇರ್ತೈತಲ್ಲ, ಅಂದ್ರೆ ಮೆಂತ್ಯ ಪಲ್ಯ ಅದು. ಸ್ವಲ್ಪ ಹಾಕ್ತೀನಿ. ಒಂದು ಸ್ವಲ್ಪ ಮುಚ್ಚಿಡ್ತೀನಿ. ಡಬ್ಬಿಗೆ ಆಮೇಲೆ ಹಾಕ್ತೀನಿ ಫಸ್ಟ್. ಇದು ರೆಡಿ ಆಗೈತೆ ನೋಡ್ರಿ, ಬಂದ್ ಮಾಡ್ಕೊಂಡ್ಬಿಡ್ತೀನಿ. ಇದು ಬಿಸಿಗನ ಮತ್ತೆ ಇನ್ನಷ್ಟು ಬೆನಿತೈತಿ. ಒಂದು ಡಬ್ಬಿಗೆ ಅಷ್ಟು ಹಾಕಿ ಇಟ್ಬಿಡ್ತೀನಿ. ಟೇಸ್ಟ್ ಅಂತೂ ಭಾಳ ಮಸ್ತ್ ಇರ್ತೈತ್ರಿ. ನಮ್ಮ ತನು ಯಾವಾಗಲೂ ಶನಿವಾರ ನಾಷ್ಟ ಮಾಡಿ ಹೋಗಂಗಿಲ್ಲ. ಮೆಂತ್ಯ ಪಲಾವ್ ಇದ್ದಿಸ್ ನಾಷ್ಟ ಮಾಡಿದ್ರೆ ಹೋಗಂಗಿಲ್ಲ, ಸ್ವಲ್ಪ ಅದು ತಿಂದ್ಬಿಟ್ಟು ಹೋಗ್ತಾವ. ಅಷ್ಟು ಇಷ್ಟ ಆಗ್ತೈತ್ರಿ ನಮ್ಮ ಮನ್ಯಾಗ ಮಂದಿಗೆಲ್ಲ. ನೀವು ಒಂದ್ಸಲ ಖಂಡಿತ ಟ್ರೈ ಮಾಡ್ರಿ, ಭಾಳ ಇಷ್ಟ ಆಗ್ತೈತಿ. ಇದು ಇಷ್ಟ ನಾಷ್ಟಕ್ಕನ ಖಾಲಿ ಆಗ್ಬಿಡ್ತೈತ್ರಿ.
ಈಗ ಟೈಮ್ 5 ಆಗಿ 25 ನಿಮಿಷ ಆಗೈತೆ ನೋಡ್ರಿ. ಈವ್ನಿಂಗ್ ಟೈಮ್ ಸ್ನ್ಯಾಕ್ಸ್ ಮಾಡಬೇಕು. ಯಾಕಂದ್ರೆ ಮಧ್ಯಾಹ್ನ ಸರಿಯಾಗಿ ಊಟ ಆಗಿಲ್ಲ ರೀ ನನ್ನ ಮಕ್ಕಳಿಗೆ. ಯಾಕಂದ್ರೆ ನಾನು ಅಡುಗೆ ಮಾಡಿದ್ದಿಲ್ಲ. ನಿನ್ನಿದು ಸಂಜೆ ಮಾಡಿ ಅನ್ನ ಸಾಂಬಾರು ಇತ್ತು ಮತ್ತು ನಿನ್ನೆ ಪರಾಠ ಇದ್ದು ರೀ. ಅದ್ರ ಮೇಲೆ ಬಿಟ್ಟಿದ್ದೆ. ನಮ್ಮ ಮನೆಯವ್ರಿಗೆ ಮೆಂತ್ಯ ಪಲಾವ್ ಮತ್ತು ಕೋಸಂಬರಿ ಅದನ್ನೇ ಕಟ್ಟಿದ್ದೆ. ಅವ್ರು ಅದನ್ನೇ ಕಟ್ ಅಂತಂದ್ರು. ಅದಕ್ಕೆ ಏನು ಮಾಡಕ್ಕೆ ಹೋಗ್ಲಿಲ್ಲ. ಅದ್ನ ಮಧ್ಯಾಹ್ನ ಖಾಲಿ ಮಾಡಿಬಿಡ್ಬೇಕು, ಸಂಜೆಗೆ ಏನಾದ್ರು ಮಾಡಕ್ಕೆ ಬರ್ತೈತೆ ಅಂತೇಳಿ. ಈಗ ಸ್ನ್ಯಾಕ್ಸ್ ಮಾಡ್ಬೇಕ್ರಿ. ಮೊನ್ನೆ ತಂದಿದ್ದೆಲ್ಲ ದೊಡ್ಡ ಸೈಜ್ ಮೆಣಸಿನ್ಕಾಯಿ, ಇದನ್ನ ಆಲೂ ಸ್ಟಫಿಂಗ್ ಹಾಕ್ಬಿಟ್ಟು ಏನಂತಾರೆ, ಆಲೂ ಬೋಂಡ ಮಾಡೋಣ ಅಂತ ಹೇಳಿದ್ರೆ ಇಲ್ಲಿ ಬಟಾಟೆ ಕುದಿಸಿಟ್ಟಿದ್ದೀನಿ ಮತ್ತು ಮೆಣಸಿನ್ಕಾಯಿನ ತೊಗೊಂಡಿಟ್ಟಿದ್ದೀನಿ. ಫಸ್ಟಿಗೆ ಮೆಣಸಿನ್ಕಾಯಿನ ನಡುವೆಲ್ಲ ಕಟ್ ಮಾಡ್ಕೊಂತೀನಿ ರೀ.
What is name of today's dish?
ಏನು ಇದಕ್ಕ ಏನಂತಾರೆ, ಆಲೂ ಬಜ್ಜಿ, ಆಲೂ ಬೋಂಡ ಏನಂತಾರೆ ಗೊತ್ತಿಲ್ಲ. ಒಟ್ಟು ಇದನ್ನ ಆಲೂ ಪಕೋಡ ಅಂತ ನಾ ಹೆಸರು ನಾನು. ಅಂದ್ರೆ ಮೆಣಸಿನ್ಕಾಯಿ ಕಟ್ ಮಾಡಿಬಿಟ್ಟು ಅದ್ರಾಗ ಉಳ್ಳಾಗಡ್ಡಿ ಮತ್ತು ಬಟಾಟಿ, ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಜೀರಿಗೆ ಪುಡಿ, ಧನಿಯಾ ಪುಡಿ ಮತ್ತು ಕಾಳು ಮೆಣಸು ಪುಡಿ, ಕಾಳು ಮೆಣಸು ಸ್ವಲ್ಪ ಹುರ್ಕೊಂಡ್ಬಿಟ್ಟು ಪೌಡ್ರ್ ಮಾಡಿ ಮಿಕ್ಸ್ ಮಾಡಿ ಹಾಕ್ತೀನಿ. ನೋಡ್ತೀನಿ, ಏನಾದ್ರು ಸ್ಪೆಷಲ್ ಮಾಡಕ್ಕೆ ಟ್ರೈ ಮಾಡ್ತೀನಿ. ಫಸ್ಟ್ ಟೈಮ್ ಮಾಡಕ್ಕೆ ಹತ್ತಿದ್ರೆ ಇದು ಹೆಂಗೆ ಬರ್ತದೆ ಅಂತ ನೋಡೋಣ. ಫಸ್ಟಿಗೆಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ ಪಟ್ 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 ಅಂತ ಹೇಳಿ. ಒಂದು ಏನೇ ಅಡುಗೆ ಮಾಡ್ಬೇಕಂದ್ರೂ ರೆಡಿ ಮಾಡ್ಕೊಂಡಾಗನ ಅದನ್ನ ಕರೆಕ್ಟಾಗಿ ಆಗುತ್ತೆ. ಗಡ್ಬಡಿ ಒಳಗೆ ಏನಾರು ಮಾಡಕ್ಕೆ ಹೋದ್ರೆ ಏನಾರ ಆಗ್ಬಿಡ್ತೈತಿ. ಹಂಗೆ ಯಾವಾಗೂ ಮಾಡಂಗಿಲ್ಲ, ಕರೆಕ್ಟಾಗಿ ನೀಟಾಗಿ ಮಾಡ್ಬಿಡ್ತೀನಿ ನಾನು ಫಸ್ಟಿಗೆ ಒಂದೊಂದಾಗಿ. ಏನು ಮುಖ ಗಿಖ ತಕೊಂಡು ಬರ್ರಿ ನೀವು, ನಾವು ಮಾಡ್ತೀವಿ, ನೀವು ತಿನ್ನಕತ್ರಿ.
ನಾವು ಬಂದು ಹೆಲ್ಪ್ ಮಾಡ್ತೀವಿ.
ಈಗ ಸ್ನ್ಯಾಕ್ಸ್ ಮಾಡಿಕೊಟ್ಬಿಟ್ಟು ಅಕ್ಕಿನೂ ರುಬ್ಬೇಕ್ರಿ. ನೆನ್ಸಕ್ಕೆ ಹಾಕಿದ್ದೀನಿ ಅಕ್ಕಿ. ಮಧ್ಯಾಹ್ನ 2 ಗಂಟೆಗೆ ಹಾಕಿದ್ದೀನಿ. 6 ಗಂಟೆ 7 ಗಂಟೆಗೆ ರುಬ್ಬೇಕು. ಸ್ವಲ್ಪ ಜಲ್ದಿ ರುಬ್ದಷ್ಟ ಉದ್ದೈತ್ರಿ ಅದು. ಅದು ಆ್ಯಕ್ಚುಲಿ ನಾಳೆಗೆ ಪುರಿ ಮಾಡ್ಬೇಕಂದಿತ್ತು, ತನಗೆ ನೆಗಡಿ ಬಂದೈತ್ರಿ, ತಲೆ ನುಸಾಕತೈತೆ ಅಂತ. ಹಿಂಗಾಗಿ ಕ್ಯಾನ್ಸಲ್ ಮಾಡಿಬಿಟ್ಟು ಮತ್ತೆ ಅಕ್ಕಿ ನೆನ್ಸಕ್ಕೆ ಹಾಕಿದೆ. ಈ ಪಟ್ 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 ಅಂತ ಹೇಳಿ ರೆಡಿ ಮಾಡ್ಕೊಂತೀನಿ. ಒಂದು ಹಂಗೆ ಕಪ್ಪಿ. ಈಗ ರೀ ಒಂದು ಚಮಚ ಅಷ್ಟು ಕೊತ್ತಂಬರಿ ಬೀಜ ಅಂತಾರಲ್ಲ ಧನಿಯಾ, ಅದನ್ನ ತೊಗೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಜೀರಿಗೆ, ಒಂದು 10ರಿಂದ 12 ಮೆಣಸು, ಕಾಳು ಮೆಣಸು, ಇವನ್ನ ಸ್ವಲ್ಪ ಹುರ್ಕೊತೀನಿ. ಹುರಿದ್ಬಿಟ್ಟು ಕುಟ್ಟಿ ಪುಡಿ ಮಾಡ್ಕೊತಿದ್ರೆ. ಹುರ್ಕೊಂಡ್ಬಿಟ್ಟು ಸ್ವಲ್ಪ ತರಿ ತರಿಯಾಗಿ ಕುಟ್ಕೋಬೇಕ್ರಿ.
ಫ್ರೆಶ್ ಆಗಿ ಹುರಿದ್ಬಿಟ್ಟು ಕುಟ್ಟಿ ಹಾಕ್ಬಿಟ್ರೆ ಮಸ್ತ್ ಆಗ್ತದ್ರಿ, ಟೇಸ್ಟ್ ಚಲೋ ಬರ್ತೈತಿ. ಈಗ ಈ ರೀತಿ ತರಿ ತರಿಯಾಗಿ ಕುಟ್ಕೊಂಡಿದ್ದೀನಿ ರೀ. ಇಟ್ಟಿದ್ದೆ ಅದನ್ನ ಹಾಕ್ತೀನಿ. ಆಲ್ರೆಡಿ ನನ್ನ ಮಗ ತಿಂದು ಹೋಗ್ಬಿಟ್ಟಾದ್ರೆ ಬಟಾಣಿ ಕುದಿಸಿಟ್ಟಿದ್ದು. ಅದು ಸ್ವಲ್ಪ ಅದಾವಂದ್ರೆ ನಾನು ಸ್ವಲ್ಪ ಕುದಿಸಿದ್ರಿ. ಯಾಕಂದ್ರೆ ನಾಳೆ ದೋಸೆ ಮಾಡಾಕ ನನ್ನ ಮಗಳಿಗೆ ಬಟಾಟೆ ಪಲ್ಯ ಇದ್ರೇ ಇಷ್ಟ ಆಗ್ತೈತಿ. ಅದಕ್ಕೆ ಇಟ್ಟಿದ್ದೀನಿ, ನಾಳೆ ಅಷ್ಟು ಬಟಾಟೆ ಪಲ್ಯ ಮಾಡ್ಬೇಕಂತೇಳಿ. ಈ ಕುಟ್ಟಿಟ್ಟಿದ್ದನ್ನ ಇದಕ್ಕೆ ಹಾಕ್ಬಿಟ್ಟು ಈಗ ಕುಟ್ಟಿಟ್ಟಿದ್ದ ಪೌಡ್ರ ಮತ್ತು ರುಚಿಗೆ ತಕ್ಕಷ್ಟ ಉಪ್ಪು ಮತ್ತು ಕೊತ್ತಂಬರಿ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿದ್ದೀವಲ್ರಿ, ಇದನ್ನು ಹಾಕಿ ಕಲ್ಸ್ಕೊಂಡ್ಬಿಡ್ಬೇಕು. ಸ್ವಲ್ಪ ಖಾರದ ಪುಡಿ ಹಾಕಬೇಕು. ಒಂದು ಸ್ವಲ್ಪ ಖಾರದ ಪುಡಿ ಹಾಕ್ತೀವಿ. ಖಾರದ ಪುಡಿ ಹಾಕಿಬಿಟ್ಟು ಎಲ್ಲ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಫಸ್ಟಿಗೆ ಇದ್ರೊಳಗೆಲ್ಲ ತುಂಬಿ ಇಡ್ತೀನಿ ರೀ, ಆಮೇಲೆ ಹಿಟ್ಟು ಕಲಿಸ್ತೀನಿ. ಮೆಣಸಿನ್ಕಾಯಿ ಈ ರೀತಿ ಕಟ್ ಮಾಡಿ ಇಟ್ಟಿದ್ದೀನಿ ಅಂದರೆ ಇದ್ರೊಳಗೆ ತುಂಬಿಡೋಣ. ಎಷ್ಟು ಹಿಡಿತೈತೆ ಅಂದರೆ ಅಷ್ಟ ತುಂಬಿಡೋದು. ಹಾಗಾದ್ರೆ ಈ ರೀತಿ ತುಂಬ್ಕೋಬೇಕು.
ಯಾವ ರೀತಿ?
ಈ ರೀತಿ.
ಯಾವ ರೀತಿ?
ಈ ರೀತಿ ತುಂಬ್ಕೋಬೇಕು, ಗೊತ್ತಾಯ್ತು? ಸುಬ್ಬ ಎರ್ಸ್ಗೋ ಅಂತ ಬರ್.
ಏನು ನೋಡಿ ಹೆಂಗೆ ಕರಿ. ಇನ್ನೂ ಬಜ್ಜಿ ಮಾಡ್ತೀರಿ?
ಹ್ಞೂ.
ಎಲ್ಲ ಎರಡು ಮಾತು ನಾನು.
ಎಲ್ಲ ಎಲ್ಲಿ ಹೊಂಟಿ ಬಾ ಜಲ್ದಿ. ಜಿರಾಕ್ಸ್ ಮಾಡ್ಕೊಂಡು. ಹಾಗಾದ್ರೆ ಈ ರೀತಿ ತುಂಬಿ ಇಟ್ಕೋಬೇಕು. ಹಾಗಾದ್ರೆ ಈಗ ಕಡ್ಲಿ ಹಿಟ್ಟು ಕಲ್ಸೋಣ. ನಾನಿಲ್ಲಿ ಒಂದಿಷ್ಟು ಕಡ್ಲಿ ಹಿಟ್ಟು ತೊಗೊತೀನಿ ಮತ್ತು ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕ್ತೀನಿ ರೀ, ಕ್ರಿಸ್ಪಿ ಆಗ್ತಾವ ಅಂತೇಳಿ ಒಂದು ಚಮಚ ಅಕ್ಕಿ ಹಿಟ್ಟು ಹಾಕಿದ್ದೀನಿ. ಅಜ್ವಾಯಿನ ಸ್ವಲ್ಪ ತಿಕ್ಕಿಬಿಟ್ಟು ಒಂದು ಚಮಚದಷ್ಟು ಅಜ್ವಾಯಿನ ಹಾಕಿದ್ದೀನಿ. ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಅರ್ಶಿನ ಪುಡಿ ಮತ್ತು ಸ್ವಲ್ಪ ಅಡುಗೆ ಸೋಡಾ ರೀ. ಬಜ್ಜಿಗೆ ಯಾವಾಗಲೂ ಅಡುಗೆ ಸೋಡಾ ಹಾಕಿಬಿಟ್ರೆ ರುಚಿ ತಕ್ಕಷ್ಟ ಉಪ್ಪು ಹಾಕ್ಬೇಕ್ರಿ.
ಒಂದು ಸ್ವಲ್ಪ ಬಿಸಿ ಎಣ್ಣೆ ಹಾಕ್ತೀನಿ ರೀ, ಒಂದು ಚಮಚದಷ್ಟು ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ದೆ, ಅದನ್ನ ಒಂದು ಚಮಚದಷ್ಟು ಹಾಕಿದ್ದೀನಿ.
ರೀಸನ್?
ರೀಸನ್ನ ಸಾಫ್ಟ್ ಆಗಲಿ ಅಂಥೇಳಿ. ಈಗ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಒಮ್ಮೆ ಅಳಸ್ ಮಾಡ್ಕೋಬಾರ್ದ್ರಿ, ಸ್ವಲ್ಪ ಗಟ್ಟಿ ಮಾಡ್ಕೊಂಡು ಆಮೇಲೆ ಅಳಸ್ ಮಾಡ್ಕೋಬೇಕು. ಅಂದ್ರೆ ಫಸ್ಟಿಗೆ ಗಟ್ಟಿ ಕಲ್ಸ್ಕೊಳ್ಳೋದು, ಆಮೇಲೆ ನೀರು ಹಾಕಿ ಅಳಸ್ ಮಾಡ್ಕೊಳ್ಳೋದು. ಒಮ್ಮೆ ಹಸರಿ ಆಗಲ್ಲ ಅದು, ಜಿಗಿಟ್ ಬರಂಗಿಲ್ಲ ಅಂತಾರೆ.
ಡೈರೆಕ್ಟ್ ಅಳಸ್ ಮಾಡಿದ್ರೆ ನೋಡಿ.
ತಿಳಿತಾ?
ಯಾರಿಗ್ ಗೊತ್ತು?
ಯಾರಿಗೂ ಗೊತ್ತವ? ನಂಗೆ ಗೊತ್ತೈತಿ.
ನಾವಂತೂ
ಹಿಂಗೆ ಮಾಡ್ದ ಆಮೇಲೆ ಮತ್ತೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಅಳಸ್ ಮಾಡ್ಕೊಳ್ಳೋದು. ಒಮ್ಮೆ ಜಾಸ್ತಿ ನೀರು ಹಾಕಿಬಿಟ್ಟು ಒಮ್ಮೆ ಹುಗ್ಗಿಗತ್ಲೆ ಮಾಡಿಟ್ರೆ ಸರಿ ಬರಲ್ಲ.
ಅದು ಜಿಗಿಟ್ ಆಗ್ತೈತತ್ತಲ್ಲ, ಮೆಜರ್ಮೆಂಟ್ ಕರೆಕ್ಟಾಗಿ ಗೊತ್ತಿರಲ್ಲ, ಇಟ್ಟು ನೀರು ಹಾಕಿದ್ರೆ ಆಳಕ್ ಆಗ್ತೈತೆ ಅಂತೇಳಿ ಅದಕ್ಕೆ ಸ್ವಲ್ಪ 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 ಹಾಕೊಂಡು ಮಾಡ್ಕೊತಾರೆ.
ಹೌದು, ಹಂಗಲ್ಲದು ಉಬ್ಬತೈತಿ ಚಲೋ ಹಿಟ್ಟು ಸಾಫ್ಟ್ ಐತಿ.
ಆಯ್ತು, ನಿಮ್ಮದೇ ಕರೆಕ್ಟ್.
ಈ ರೀತಿ ಕಲಿಸ್ಕೋಬೇಕ್ರಿ. ಸ್ವಲ್ಪ ಏರೆಲ್ಲ ಒಳಗೆ ಹೋಗ್ಬಿಟ್ರೆ ಉಬ್ಬತಾವತ್ತು, ಒಮ್ಮೆ ಅಳಸ್ ಮಾಡ್ಕೊಂಡ್ಬಿಟ್ರೆ ಉಬ್ಬಲ್ಲ ಬಜ್ಜಿ.
ಎಲ್ಲ ಚೇಂಬರ್ ನೋಡಮ್ಮಿ,
ಏನು ಚೇಮ
ಏರ್ ಚೇಂಬರ್ಸ್. ನೀವೇ ಏರ್ ಒಳಗೆ ಹೋಗ್ತೈತೆ ಅಂದ್ರೆ.
ಹಾಗಾದ್ರೆ ಈ ರೀತಿ ಕಲಿಸ್ಕೋಬೇಕು.
One more time.
ಹಿಂಗೆ ಮಾಡಿಬಿಟ್ರೆ ಬಟ್ಟೆಗೆ ಈ ರೀತಿ ಹತ್ತಂದ್ರೆ ಅದು ಬಜ್ಜಿ ಮೇಲೆ ಸರಿಯಾಗಿ ಹತ್ಕೋತೈತೆ ಅಂತ ಗೊತ್ತಾಗುತ್ತೆ.
ಒಂದ್ಸತಿ ಬಟ್ ಕರ್ದು ನೋಡಮ್ಮ,
ಯವ್ವ ಹಿಂಗ ನೋಡ್ರಿ, ಒಂದೊಂದು ಸುಮ್ಮನೆ ಕೂಟ ನಂದು ಅಷ್ಟೇ ಐತಿ, ಒಂದೊಂದು ಡೈಲಾಗ್ ಹಾಕ್ತಾ ಇರ್ತಾನೆ ಅವಾಗ ಅವಾಗ.
ಕರೆಕ್ಟಾಗಿ ಗೊತ್ತಾ ಇಲ್ಲ ಗೊತ್ತಾಗ್ತೈತಲ್ಲ, ಕರೆಕ್ಟಾಗಿ ಕರಿತೈತಿ. ಬಟ್ ಚಲ್ತಂಗೆ ಕರಿತಾನ, ಬಜಿನ್ ಚಲ್ತ.
ಆಯ್ತು, ಹಾಕ್ಲೆ ನೀವು.
ಹಾಕಿ
ಹಾಗಾದ್ರೆ ಹಿಟ್ಟು ರೆಡಿ ಆಗೈತ್ಲ, ಇನ್ನು ಎಣ್ಣೆನೂ ಬಿಸಿ ಆಗೈತಿ. ಒಂದೊಂದಾಗಿ ಮಾಡಿ ಚೆಕ್ ಮಾಡ್ತೀನಿ.
ಚೆಕ್ ಮಾಡ್ಬೇಕಲ್ಲ,
ಕೈ ಹಾಕು, ನಾ ಚೆಕ್ ಮಾಡ್ತೀನಿ. ಹಾಗಾದ್ರೆ ಈ ರೀತಿ ಪೂರ್ತಿ ಹಚ್ಬೇಕಾ?
ಪೂರ್ತಿ ಹಚ್ಚ್ರಿ.
ಹಂಗೆ ಸ್ವಲ್ಪ ಕಾಣಿಸ್ಬೇಕಂತ ನಂದು. ಹಿಂಗೆ ಮಾಡಿ ಹಿಂಗೆ ಬಿಟ್ಕೊಂಬಿಡೋದ್ರಿ. ನಮ್ಮ ಅಮ್ಮನ ಮಾತು ಕೇಳಿ ಕೇಳಿ ಫಸ್ಟಿಗೆ ಬಟ್ಟನ್ನು ಹಾಕಿ ಫ್ರೈ ಮಾಡೋದಂತ, ಆಮೇಲೆ ಬಜ್ಜಿ ಹಾಕಿ ಏನಂತಾರೆ ಮೆಣಸಿನ್ಕಾಯಿ ಫ್ರೈ ಮಾಡೋದು.
ಹೌದು, ನೀವೇ ಹೇಳಿರಲ್ಲ ಬಟ್ಟಿಗೆ ಕರೆಕ್ಟಾಗಿ ಅಂಟ್ಕೋತಂದ್ರೆ ಬಜ್ಜಿ ಕರೆಕ್ಟ್, ಬಟ್ ಕರೆಕ್ಟಾಗಿ ಕರಿತ.
ಆಯ್ತು ಆಯ್ತು ಆಯ್ತು, ಈಗ ಫ್ರೈ ಮಾಡ್ತೀನಿ, ಆಮೇಲೆ ಬಟ್ ಫ್ರೈ ಮಾಡ್ತೀನಿ, ಆಯ್ತಾ?
ಈಗ ಎಣ್ಣೆ ಒಳಗೆ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಫ್ರೈ ಮಾಡ್ಕೊಂಬಿಡೋದ್ರಿ. ಮಸ್ತಾಗಿ ಏನಂತಾರು, ಆಲೂ ಮೆಣಸಿನ್ಕಾಯಿ ಪಕೋಡ ರೆಡಿ ಆಗ್ತಾವ. ಅದ ರೀ, ಎರಡು ಸೈಡ್ ಚಲೋ ಹೊತ್ನಾಗೆ ಫ್ರೈ ಮಾಡ್ಕೋಬೇಕು. ಹಾಗಾದ್ರೆ ಇವತ್ತು ಬುಟ್ಟ ತೆಗ್ಯಾನ, ಫುಲ್ ವಜ್ಜೆ ಆಗ್ಬಿಟ್ಟ. ಹಾಗಾದ್ರೆ ಎಷ್ಟು ಮಸ್ತ್ ಆಗ್ಯಾವ, ತಕೊಂಬಿಡೋಣ. ಎಲ್ಲ ಇದೇ ರೀತಿ ಮಾಡ್ಕೊಳ್ಳೋಣಂತ. ಹಾಗಾದ್ರೆ ಬಜ್ಜಿ ರೆಡಿ ಆಗ್ಯಾವು. ಇನ್ನು ಮಸ್ತಾಗಿ ತಿನ್ನೋದು. ಇವು ಮೆಣಸಿನ್ಕಾಯಿ ಮತ್ತು ಆಲೂಗಡ್ಡೆ ಹಾಕಿ ಮಾಡಿದ್ರಿ. ಇವು ಬದ್ನಿಕಾಯಿ ಬಜ್ಜಿ ನಮ್ಮ ಬಿಜಾಪುರ ಸ್ಪೆಷಲ್ ಅಂತ ಮನು ಹೇಳ್ಯಾನು, ಮಾಡಿದ್ದೀನಿ. ಬಟ್ ಮನುನ ತಿಂದ್ಬಿಟ್ಟೆ ಹೇಳ್ಬೇಕಿನ್ನ ಭಾಳ ಬಿಸಿ ಅದಾವು. ಸ್ವಲ್ಪ ತಣ್ಣಗಾಗಲಿ. ಏನು?
ನಡ್ರಿ ತಿನ್ನ ಮತ್ತೇನು.
ತಿನ್ನೋಡಿ, ಟೇಸ್ಟ್ ಹೆಂಗಿಲ್ಲ.
ಈಗ ಟೇಸ್ಟ್ ಹೇಳ್ಬಿಡ್ರಿ, ಆಮೇಲೆ ಮತ್ತೆ ಕೂತ್ಕ್ರಿ ಮತ್ತೆ ಚಾಲು ಮಾಡೋದು.
ಚಲೋ ಅಲ್ವಾ?
ಹ್ಞೂ ಅವ್ವ. ಆಯ್ತು, ಪಟ್ನೆ ಅದನ್ನೊಂದು ತಿಂದು ಹೇಳ್ಬಿಡ್ರಿ ಈಗ.
ಯಾಕೆ, ಇನ್ನೂ ಬಿಸಿದ ಭಾಳ.
ಇರ್ಲಿ, ಫಸ್ಟ್ ಟೈಮ್ ತೆಗ್ದಿದ್ದು ನೋಡ್ರಿ.
ಇವು ಬದ್ನಿಕಾಯಿ ಬಜ್ಜಿ ರೀ. ನೆಕ್ಸ್ಟ್ ಟೈಮ್ ಮಾಡಿದಾಗ ಈ ರೆಸಿಪಿ ಶೇರ್ ಮಾಡ್ಕೊತೀನಿ. ನಾನು ಫಸ್ಟ್ ಟೈಮ್ ಮಾಡಿದ್ದು, ಮನು ಹೇಳಿದ್ದಕ್ಕೆ ಮಾಡಿದ್ರಿ. ಅವ ಎಲ್ಲ ಹೊರಗೆ ತಿನ್ನ ಅಂತ ಬಿಜಾಪುರ ಸ್ಪೆಷಲಿ.
ಏ ಒತ್ತಿನ್ರಿ, ಇರಲಿ, ಪಟ್ನೆ ನಾನು ತಿಂತೀನಿ.
ಇನ್ನು ಟೇಸ್ಟ್ ಅದಾವ ಇದಕ್ಕಿಂತ ಏನು?
ಹ್ಞೂ.
ಖರೆ ಎಷ್ಟು ಟೇಸ್ಟ್ ಅದಾವ.
ಆಗ್ಯಾವಲ್ರಿ, ನಡ್ರಿ ನಾ ತಿಂತೀನಿ.
ಹಾಗಾದ್ರೆ ನಾಳೆ ಸಂಡೇ ಐತ್ಲ, ಮೆಹಂದಿ ಹಚ್ಕೊಳಕ ಮೆಹಂದಿ ಕಲ್ಸಿಡಾಕತ್ತೀನಿ. ನಾನು, ತನು, ಮನು ಮೂರು ಮಂದಿ ಹಚ್ಕೊಂತೀವ್ರಿ. ಇದು ಇನ್ನ ಮೆಹಂದಿ ಯಾವಾಗಾರ ಒಂದ್ಸಲ ಹಚ್ಕೊಂತೀವಿ, ಭಾಳ ದಿವಸಕ್ಕೆ ಹಚ್ಕೊಂಡಿಲ್ಲ, ಅದಕ್ಕೆ ಹಚ್ಕೋಬೇಕಂತೇಳಿ. ಒಂದೊಂದೊಂದು ಬಿಳಿ ಕೂದಲು ಸ್ಟಾರ್ಟ್ ಆಗ್ಯಾವಲ್ರಿ ನಮಗೂ. ನಮ್ಮ ಮನೆಯವರ ಅದು ಸೂಪರ್ ವಾಸ್ಮಲ ಬರ್ತೈತಲ್ಲ, ಅದನ್ನ ಹಚ್ಕೊಂತಾರು. ನಾವು ಮೂರು ಮಂದಿ ಮೆಹಂದಿ ಹಚ್ಕೊಂತೀವಿ. ತನು ಹಚ್ಬೇಕಾಗೈತ್ರಿ, ಅದಕ್ಕೆ ತನು ಸಲ ನಾವು ಎಲ್ಲರೂ ಹಚ್ಕೊಂತೀವಿ. ಇದು ಎಷ್ಟೆಲ್ಲ ಪ್ಯಾಕೆಟ್ ಗೊತ್ತಿಲ್ಲ, ಒಂದು ಪ್ಯಾಕೆಟ್ ಪೂರ್ತಿ ಕಲಿಸ್ಬೇಕ್ರಿ, ಮೂರು ಮಂದಿ ಆಗ್ಬೇಕಲ್ಲ.
ಮೊನ್ನೆ ತಂದಿದ್ದಂತ ಹೇಳಿದ್ದಲ್ಲ, ಅವಾಗ ತಂದು ಇಟ್ಟಿದ್ದೀನಿ. ಎಷ್ಟು 2 ತಿಂಗಳು ಆಯ್ತು ನಾ ಹಚ್ಕೊಂಡು. ಮತ್ತು ಇದು ನೆಲ್ಲಿಕಾಯಿ ಪುಡಿ, ಇದು ಅಂತೂ ತಂದು 6 ತಿಂಗಳು ಆಗಿರ್ಬೇಕು ಒಂದು ಡಬ್ಬಿ. ಇದಕ್ಕೆ ಎಷ್ಟಪ್ಪ ಅಂತಂದ್ರೆ 35 ರೂಪಾಯಿ ಐತಿ. ಇದನ್ನ ಸ್ವಲ್ಪ ಓದೈತ್ರಿ, ಹಾಕಿಬಿಡ್ತೀನಿ ಅಷ್ಟು. ಜಾಸ್ತಿ ಹಾಕ್ಬೇಕಾದ್ರೆ ಇಷ್ಟ ಐತಿ, ಇಷ್ಟ ಹಾಕ್ತೀನಿ. ಮತ್ತು ಹಚ್ಕೊಳ್ಳೋ ಬಂದಾಗ ಸ್ವಲ್ಪ ನಿಂಬೆ ಏನಾದ್ರು ಹಾಕ್ಬಿಟ್ಟು ಹಚ್ಕೋಬೇಕು. ಮೊನ್ನೆ ಬೇರೆ ಥರ ಕಲಸಿಟ್ಟಿದ್ದೆ, 2 ತಿಂಗಳ ಹಿಂದೆ ಚಾ ಪುಡಿ ಮತ್ತು ಕರಿಬೇವು ಹಾಕ್ಬಿಟ್ಟೆ. ಇವತ್ತಿನ ಹಾಕಕತ್ತಿಲ್ಲ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಬಿಟ್ಟು ಕಲಿಸಿಟ್ಬಿಡೋದ್ರಿ, ಮುಂದಿನಂತ ಹಚ್ಕೋಬೋದು. ಕಬ್ಬಿನ ಬಾಟ್ಲಿ ಒಳಗೆ ಕಲಿಸಿಟ್ಟಿವಲ್ರಿ, ಅದು ಕಪ್ಪಾಗುತ್ತೆ.
ತೋರ್ಸು ನೀವು ಇದು ಬಿಡು. ತೋರ್ಸು.
ಅದು ಈಗ ಅದು ಕುದಿಸ್ಬಿಟ್ಟು ಹಚ್ಕೊಂಡಿದ್ದು ತೋರಿಸಿದ್ದೆಲ್ಲ, ಅದು ಫಸ್ಟ್ ಹಚ್ಕೊಂತಿದ್ದೀವಲ್ಲ.
ಇದು ಹೆಂಗೆ ಒಣದಿ ಹಚ್ಬೋದು?
ಇದು ಹಂಗೆ ಹಚ್ಕೋದು.
ಈಗ ಸದ್ಯ.
ಏ ಮರ, ನಾಳೆ ಬೆಳಿಗ್ಗೆ ಹಚ್ಕೋದು. ಈಗ ಕಲಿಸಿಟ್ಬಿಡ್ತಿದ್ರಿ. ನಾ ತನಗೆ ಎಣ್ಣೆ ಹಚ್ಬೇಕು. ಇಷ್ಟು ತನಕ ಅಕ್ಕಿ ರುಬ್ದೆ, ಅಡುಗೆಯನ್ನು ಮಾಡಕ್ಕೆ ಹೋಗ್ಲಿಲ್ಲ ರೀ. ಅವಲ್ಲ ಅಂತ ಯಾರೋ ಊಟ ಬಜ್ಜಿ ತಿಂದಾರಲ್ಲ, ಅವಲ್ಲ ಅಂತಂದ್ರು, ಅಡುಗೆ ಮಾಡಕ್ಕೆ ಹೋಗ್ಲಿಲ್ಲ. ಬಜ್ಜಿ ತಿಂದ್ಬಿಟ್ಟು ಚಹಾ ಮಾಡಿಕೊಟ್ಟೆ, ಚಹಾ ಕುಡ್ದೀವಿ. ಇದಷ್ಟು ಕಲಿಸ್ಬಿಟ್ಟು ತನಗೆ ಎಣ್ಣೆ ಹಚ್ಚಿ ಅನ್ಕೊಂಬಿಡೋದ್ರಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋದು. ಇವತ್ತಿನ ವಿಡಿಯೋ ನಿಮ್ಗೆ ಸ್ವಲ್ಪ ಆದ್ರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ಈಗ ಕಲಿಸಿಡನ್ರಿ. ನೋಡಿ ನೋಡ್ರಿ, ಏನು ಮತ್ತೆ ಹಿಂಗೆ ಪೌಡ್ರ ಏನಿದು ಚಾಪೀಸ್.